ನನ್ನ ಕಿಸ್ನ ನನ್ನ ಕನಸಿನಲ್ಲಿ ಬರ್ತಾನವ.
ಅವ ನಿನ್ನ ಕನಸ್ತಾ ಬರೋದಕ್ಕೂ ಈ ನಮ್ ಶೃಂಗಾರ ಆಗೋದಕ್ಕೂ ಏನ್ ಸಂಬಂಧ ಯವ್ವ?
ಸಂಬಂಧ ಐತವ.
ಆ
ಕನಸ್ನಾಗ ಬಂದ ನನ್ನ ಕಿಸ್ನ, ಅಲ್ಲಲ್ಲಿ ಕನಸ್ನಾಗ ಎಷ್ಟು ಹಾಟ್ ಆಗಿದ್ದಾಳೆ ಅಂತ ಡೈರೆಕ್ಟ್ ಆಗಿ ಬಂದ್ಬಿಟ್ರೆ.
ಯವ್ವ, ದೇವ್ರು ಎಲ್ಲರೂ ಡೈರೆಕ್ಟ್ ಆಗೇ ಬರಾಗಿದ್ರೆ ಯಾರ ಗುಡಿ ಗುಂಡಾರ್ಕ ಹೋಗ್ತಿದ್ದಿಲ್ಲ. ಯಾರ್ಯಾರು ಭ್ರಮೆ ಇದೆ?
ನನ್ನ ಭ್ರಮೆ ಅಲ್ಲ, ನನ್ನ ಕರ್ಮ. ದೇವರಿಂದನೇ ನಾವಮ್ಮ, ನಮ್ಮಿಂದ ದೇವರೆಲ್ಲ. ಊಟ ಮಾಡ್ಕೊಂಡು ಹಾಸಿಗೆ ಹಾಸು ಲೇಟ್ ಆಗತ್ತೆ ದೇವರಿಗೆ.
ಎದಕ್ ಲೇಟ್ ಆಗತ್ತ? ಆ
ಹೌದಮ್ಮ, ನಾವ್ ಮಕ್ಕಳನ್ನೇನಾದ್ರು ಲೇಟ್ ಮಾಡಿದ್ವಿ ಅಂತಂದ್ರ ಆ ದೇವ್ರು ಬಂದವ. ಇವ್ರವ್ರು ಇವ್ರು ನಾಲ್ಕೂವರೆ ಐದೂವರೆ ತನ ಜಾತ್ರೆ ಅಡ್ಡಾಡ್ಯಾರ, ವಿಡಿಯೋ ಕಾಲ್ ಹಚ್ಕೊಂಡ್ ಕುತ್ಕೊಂಡಾರ ಅಂತ ಹೇಳಿ ವಾಪಸ್ ಹೋಗ್ಬಿಡ್ತಾನೆ. ಯವ್ವ, ನನಗ ಡಬ್ಬಲ್ ಹಾಸಿಗೆ ಹಾಸವ್.
ಇರಕ್ ಹೋಗ್ಬೇಕು, ನಿನಗೆ ಯಾಕೆ ಡಬಲ್ ಹಾಸಿಗೆ?
ಆ ಕಿಸ್ನ ಬಂದು ನನ್ನ ಬಾಜು ಮಕ್ಕೊಂಡಾಗ ಜಾಗ ಸಾಲ.
ಯವ್ವ, ನಿನ್ನ ಕನಸ್ತಾ ಬರ್ತಾನೆ, ನಿನ್ ಜೊತೆ ಕುಂದ್ರಾಕ್ ಬರಂಗಿಲ್ಲ ಅವ.
ಹೇಳ್ದಷ್ಟ್ ಮಾಡು. ಹಾಸಿಗೆ ನಿಗಿ ಛಾಸು, ನಾವ್ ಒದ್ದಾಡಕ್ಕೆ ಹಾಸಿಗೆ ನಿಗಿ ಛಾಸವ.
ತಗೋ, ಎಟ್ ಬೇಕಟ್ ನಿಗು ಹಾಸ್ಕೋ ನೀನ.
ಏನವ ಇದೇ ನಮ್ಗೆ ಚಿಂಗ್ ಚಿಂಗ್ ನಾರಕತ್ತೈತಿ. ಇದ್ರ ಮೇಲೆ ಹಾಕಲು ಮಲ್ಲಿಗೆ ಹೂಗಳಿಲ್ಲವೇ?
ಹೂಗಳು ಹಾಲು ಹಣ್ಣು ಬೇಡನವ.
ಏ ಬೇಡವ, ಯಾಕಂದ್ರ ಆ ಕಿಸ್ನ ಬಂದವ ಏನ್ ಬೇ ನಿನ್ನ ಹಾಸಿಗೆ ನಮ್ಗೆ ಚಿಂಗ್ ಚಿಂಗ್ ಎಂದು ನಾರುತ್ತಿದೆ, ನಾನು ನಿನಗೆ ದರ್ಶನ ಕೊಡಲಾರೆ ಅಂತ ವಾಪಸ್ ಹೋಗ್ಬಿಟ್ರೆ ಕಷ್ಟ.
ಯವ್ವ, ನಿನ್ನ ಫಸ್ಟ್ ನೈಟ್ ಎಲ್ಲಿ ಬತ್ತ ಬಂದ್ ಬೇಕಾದ್ರೆ ಬೀಳ್ತಾನಿಲ್ಲ, ಜಾಡ್ಸ್ಕೊಂಡು ಎದ್ದು ಹೋಗ್ತಾನ. ಮಕ್ಕ ಸುಮ್ಮನೆ.
ಮಕ್ಕೋತೀನಿ, ಬಾಗ್ಲ ಹಾಕೋ ಮಕ್ಕೋ, ಚಂದ ಕಾಣಕತ್ತಿ ಹಸಿರು ಬಟ್ಟೆ ಹಾಕೊಂಡು.
ನೀನು ನೀನ್ ನನಕ್ಕಿಂತ ಭಾರಿ ಕಾಣಕ.
ಅಪ್ಪ ಕಿಸ್ನ, ನನ್ನ ಮಗಳಿಗೆ ಒಳ್ಳೆ ಹುಡುಗನ ಹುಡ್ಕೊಟ್ಟಿದ್ದೆ ಆದಲ್ಲಿ ಕಪ್ಪದ ಗುಡ್ಡದ ಮೇಲೆ ಸಾವಿರ ಗುಡ್ಡನ ಬಡದು ಒಂದು ಗುಡ್ಡನ ಶಾಸ್ತ್ರಿಗೆ ಗಿಫ್ಟ್ ಆಗಿ ಕೊಡ್ತೀನಿ. ಅಲರಿ ಅಲಾರಿ ಮುಕುಂದ ಮುರಾರಿ, ಅಲರಿ ಅಲಾರಿ ಮುಕುಂದ ಮುರಾರಿ, ಗೋಪಾಲ ಬಾರಯ್ಯ ಬಾರು, ಶ್ರೀಕೃಷ್ಣ ನೀ ಬೇಗ ಬಾ.
ಭಾಗ್ಯ, ಬಾಬಾ ಭಾಗ್ಯ, ಏ ಬಾಬಾ ಭಾಗ್ಯ, ಇಲ್ಲಿ ಅಜ್ಜ ಬಾಬಾ ನೋ ನೋಡ್ರಿ, ಸೇಸ್ತನಂಗ ತಿಂದಾಳ, ಈಗ ಮುಕ್ಕೊಂಡಾಳ, ಎಷ್ಟು ಜಲ್ದಿ ನಿಂತು ಹತ್ತಿರುವ ಕಿಕ್ಕಿಗೆ. ಭಾಗ್ಯ ಭಾಗ್ಯ, ಅಡಿ ಅಡಿ ಅಡಿ
ಎಬಸ್ ಎಬಸ ಎಬಸ್ ಎಬಸ.
ಅಡಿ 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 ಹೋಮರೆ.
ಯಾವಲ್ಲವ ನಮ್ಮ ಮಕ್ಕಳನ್ನ ಹಿಂದಿಂದ ಬಂದು ಒದ್ ಒದ್ ಹೋಗ್ತೀರ ಮಕ್ಕಳ್ರೆ? ಯಾವಲ್ಲವ?
ಯಾಕೆ ಭಾಗ್ಯ, ನನ್ನ ಗುರುತು ಸಿಗ್ಲಿಲ್ವೇ?
ಯಾರ್ ನೀನು?
ನಾನು
ಓ, ಗ್ಯಾಸ್ ರಿಪೇರಿ ಮಾಡವ?
ಇಲ್ಲ, ನಾನು ನಿನ್ನ ರಿಪೇರಿ ಮಾಡವ.
ಅಂದ್ರ ಅಂದ್ರೆ ಯಾರು?
ನೀನು ಯಾರಿಗೋಸ್ಕರ ಪೂಜೆ ಮಾಡುತ್ತಿರುವೆಯೋ, ಯಾರಿಗೋಸ್ಕರ ದಿನನಿತ್ಯ ನೆನೆಯುತ್ತಿದೆಯೋ ಅವನೇ ನಾನು.
ನನ್ನ ಕೃಷ್ಣ ಎಲ್ಲದ ಕೃಷ್ಣ? ಬೇಗ ಬಾ, ಓಡಿ ಬಾ, ದೌಡು ಬಾ.
ಅಂದ್ರೆ ನನ್ನನ್ನು ನೋಡಲು ನಿನಗೆ ಅಷ್ಟೊಂದು ಆತುರವೇ?
ಹೌದು ಕೃಷ್ಣ, ನಿನ್ನನ್ನು ನೋಡ್ಬೇಕೆಂದು ಬರಗೆಟ್ಟು ಕೆಟ್ಟ ಕೆರ ಹಿಡಿದು ನಿಂತೇನೆ. ಬೇಗ ಬಾ ಕೃಷ್ಣ, ಬೇಗ ಬಾ.
ಹಾಗಾದ್ರೆ ಒಂದು ಕೆಲಸ ಮಾಡು, ಕಣ್ಣು ಮುಚ್ಚಿಕೊಂಡು ಮೂರು ಸಲ ನನ್ನ ಹೆಸರ ಮ್ಯಾಗ ಧ್ಯಾನ ಮಾಡು, ನಾನು ನಿನ್ನ ಪಕ್ಕದಲ್ಲೇ ಇರುತ್ತೇನೆ.
ಏನ್ ಕೃಷ್ಣ? ಮೂರ್ ಬಾರಿ ಯಾಕ, ನೂರ್ ಬಾರಿ ಧ್ಯಾನ ಮಾಡ್ತೇನೆ. ಒಂದು ದಳದಲ್ಲಿ ಬಂದ ಕೃಷ್ಣ ಎರಡು ದಳದಲ್ಲಿ ಬಂದ, ಎರಡು ದಳದಲ್ಲಿ ಬಂದ ಕೃಷ್ಣ ಮೂರು ದಳದಲ್ಲಿ ಬಂದ, ಏ ಇರ, ನಾಲ್ಕು ದಳದಲ್ಲಿ ಬಂದ, ಇರ, ಐದು ದಳದಲ್ಲಿ ಬಂದ. ಏನೇ ಹೋಗು, ಎಲ್ರು ಹಂಗ ಮಾಡ್ಬೇಡ ನಡಿ. ನನ್ ಕೃಷ್ಣ ಚಂದ ಕಾಣಕತ್ತಾನ.
ನೀನು ಒಂದೇ ಒಂದು ಸಲ ಕುಣಿತೀಯಾ?
ಕೃಷ್ಣ, ನಿನ್ನ ಕೊಳಲಿನ ನಾದ ಎಷ್ಟು ಇಂಪಾಗೈತಿ. ಈ ಕಿವ್ಯಾಗ ಹೋಗಿ ಈ ಕಿವ್ಯಾಗಿನ್ ಬರಾಕತ್ತೈತಿ.
ಮೊದ್ಲು ಇದಕ್ಕಿಂತ ನಾದಿತ್ತು, ಎಲ್ಲಿ ಬೇಕಲ್ಲಿ ಸಂಧ್ಯಾ ಊದಿ ಊದಿ ಕಪ್ಪಾಗ್ಯದ.
ಇತ್ತ ಸಂಧ್ಯಾಗ ಯಾಕೆ ಉದಕ್ ಹೋದಿ
ಮಂದ್ಯಾಗ ಊದ್ರು ಓದಿತಾರ.
ಕೃಷ್ಣ? ಒಂದೇ ಒಂದು ಬಾರಿ, ಒಂದೇ ಒಂದು ಬಾರಿ ನಿನ್ನನ್ನು ತೆಕ್ಕ ಬಡ್ದು ಆಟಗಾಲ ಹಾಕಬೇಕಂತ ಅನ್ಸತ್ತೆ.
ಹೇಳು, ನೀ ಬಿಟ್ರೆ ನನ್ನ ರೇಪ್ ಮಾಡ್ತೀಯ ಅಂತ ನನಗೆ ಗೊತ್ತು. ನಾವಲ್ಲೇ
ಬಾ.
ಎಲ್ಲೋ ನನ್ನನ್ನು ಮುಟ್ಟಬೇಡ, ದೂರ ನಿಂತುಕೊಂಡು ನನ್ನ ತಪ್ಪಿಕೊಂಡಾಗೆ ಅನುಭವ ಪಟ್ಟಿಕೋ, ನಾನು ನಿನ್ನ ಪಕ್ಕದಲ್ಲೇ ಇರುತ್ತೇನೆ.
ಯಾಕ ಅದ್ ಹೆಂಗ ಹಾಕಿದ್ ಕೃಷ್ಣ? ಬಟ್ಟೆ ನೋಡಿ ಸಾಬೂನ್ ಹಂಗ ಇದ್ರೆ ಹಾಕಿತೇನು? ಸಾಬೂನ್ ಹೋಗ್ಬೇಕು, ಬಟ್ಟೆನ ಉಜ್ಬೇಕು, ಆಗ ತಾನೇ ಬಟ್ಟೆಗೊಂದು ಹೊಳಪು.
ಆದ್ರೂ ಬೇಡ.
ಕೃಷ್ಣ, ನರಿಯ ಸಿರಿ ಕಥ ರಾಧೆಯ ಮನವಾಗೆತ, ನರಿಯ ಸಿರಿ ಕಥ ರಾಧೆಯ ಮನವಾಗೆತ, ಕಳ್ಳರ ಕಳ್ಳ ಕೃಷ್ಣನು ಬಂದ, ಮೋಹದ ಮುಡಿ ಮಾಡಿದ.
ನಿಲ್ಲು, ಎಷ್ಟು ಫಾಸ್ಟ್ ಆಗಿದ್ದೀಯ ನೀನು. ನನ್ನನ್ನು ಮುಟ್ಟಬೇಡ.
ಯಾಕಂತದೇನಾಗೈತಿ?
ಜಳಕ ಮಾಡಿಲ್ಲ, ಮಡಿಯಿಂದ ಇದ್ದೇನೆ.
ಆ
ಬ ಭಾಗ್ಯ, ನನ್ನ ಹದಿನಾರು ಸಾವಿರ ಹೆಂಡರಲ್ಲಿ ನೀನು ನಾಲ್ಕುನೂರ ಇಪ್ಪತ್ತನೇ ಸಾಲಿನಲ್ಲಿದ್ದೆ.
ಕಿಸ್ನ, what you mean ಚಾರ್ ಸೌ ಬೀಸ್?
ಯಾ ಯಾ ಫೋರ್ ಟ್ವೆಂಟಿ. ಭಾಗ್ಯ,
ಕಿಸ್ನ,
ಕೇಳು, ನಿನಗೆ ಅದ್ಯಾವ ವರ ಬೇಕೆಂದು ಕೇಳು.
ಎಲ್ಲ ಕರೆ ಇವ ಯಾಕೆ ಕ ಕ ಕ ಕ ಕ ಕ ಕ? ಕಿಸ್ನ, ನಿನ್ ಗಂಟ್ಲಿಗೆ ಏನಾಗೈತಿ?
ಅದು ಉಡುಪಿಯಲ್ಲಿ ನನ್ನ ಭಕ್ತನೊಬ್ಬ ಡೇಟು ಬಾರಾದ ತುಪ್ಪದಿಂದ ನನಗೆ ಅಭಿಷೇಕ ಮಾಡಿದ್ದಾನೆ. ಆ ತುಪ್ಪ ಮಖದಿಂದ ಗಂಟಲಕ್ಕೆ ಇಳಿದು ಗಂಟಲ ಕಿರಿ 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 ಆಗುತ್ತಿದೆ.
ನನ್ನ ಮಾತನ್ನು ಗಮನವಿಟ್ಟು ಕೇಳು.
ಏನಂತ?
ಇನ್ನೊಮ್ಮೆ ನೀನು ಯಾರ ತುಪ್ಪವನ್ನು ಬಳಸಬೇಡ.
ಹಾ,
ನನ್ನ ತುಪ್ಪದಾಗ ಅಭಿಷೇಕ ಮಾಡ್ತೇನೆ.
ಏನು ತುಪ್ಪದ ಆತು. ಬೆಳಗ್ಗೆ ಐದುವರೆಗೆ ಇಲ್ಲಿ ಕುಂತಿರ್ತೀನಿ, ತುಪ್ಪದ ಅಭಿಷೇಕ ಮಾಡಿ ಹೋಗ್ಬಿಡು. ಪಾಪ ಭಾಗ್ಯ,
ನೀ ತ್ರಾಸ್ ತಗೋಬೇಡ, ನಾ ಕೇಳ್ತೀನಿ.
ಕೇಳು,
ನನ್ನ ಮಗಳಿಗೆ ಒಬ್ಬ ಹುಡುಗ ಬೇಕಾಗಿದ್ದಾನೆ.
ಅದು ಮಾತ್ರ ಸಾಧ್ಯವಿಲ್ಲ, ಆಗುದಿಲ್ಲ.
ನಿನ್ನ ಕಾಲು ಹಿಡ್ಕೋತೀನೋ.
ಏ ಹೇ, ಬಿಡು ಕಾಲನ್ನ, ಬಿಡು ಕಾಲನ್ನ. ಕಚ್ಚ ಪಾಡಿಗೆ ತಂದಿದ್ದೇನೆ, ಕಾಲು ಲೂಸಾಗತ್ತೈತಿ ನಮ್ದು. ಇದು ಎಲ್ಲೈತಿ?
ಯಾವ್ದು ಇದಂದ್ರೇನು?
ಪಾಪ ಪಾದುಕೆ ಪಾದುಕೆ ಮೊದ್ಲ ಸೌಂಡ್ ಇಲ್ಲಿ ಯಾಕೆ ಒದರಿಸ್ತಾಳ ಈಕಿ?
ದುಕೆ ಡುಪಿಕೆ
ಹೆಂಗ್ ಹೇಳ್ಬೇಕು ಅಮ್ಮರಿ ಈಕಿಗೆ? ಕಾಲ್ ಮರಿ, ಚಪ್ಪಲು, ಕೆರವು.
ಚಪ್ಪಾಲ ಅಲ್ಲೈತೆ ಹೇಳ್ರಿ, ಅಲ್ಲೈತ್ರಿ.
ಹಾ, ಎಲ್ಲಿ ತೊಂಬೋಗು.
ಏಳ್ ನಂಬರ್ ಚಪ್ಪಲ್. ನೀವು ಲೂನಾಸ್ ವಾಕ್ಮೆಟ್ ಅನ್ನು ಬಳಸುತ್ತೀರಿ?
ಹೌದು, ಕಟ್ಟಿಗೆವೆಲ್ಲ ಸೌದು ಸೌದು ಹೊಂಟಾವು, ಅದಕ್ಕೆ ಲೂನಾರ್ಸಿಗೆ ಬೆನ್ನು ಹತ್ತಿದ್ದಿ.
ಬೇಡ, ಇನ್ನೊಮ್ಮೆ ಬಾಟ ಬಳಸಿ.
ಬೇಡ, ಬಾಟದ ರೇಟು ಜಾಸ್ತಿ ಆಗಿದೆ.
ಯಾಕ?
ಪಟ್ಟು ಪಗಾರ ಇರ್ಬೇಕಲ್ಲ ನನ್ನ ತಗೊಳಕ, ಅದಕ್ಕೆ ಮನಿ ಬಾಡಿಗೆ ಕಟ್ಟಬೇಕ ನಾ.
ಮನೆ ಬಾಡಿಗೆ ಪಗಾರ ಏನ್ ಮಾತಾಡಕತ್ತಿ?
ಏನು ಗೊತ್ತಾಗಲ್ಲ ಇಳಿಸೋದು ಮುಂದ.
ಕಿಸ್ನ, ನನ್ನ ಮಗಳಿಗೆ ಹುಡುಗ ಬೇಕು.
ಭಾಗ್ಯ, ಅದು ಮಾತ್ರ ಸಾಧ್ಯವಿಲ್ಲ.
ಯಾಕ
ಏ ಅವೇನು ಬಜಾರ್ದಾಗಿಟ್ಟು ಗೊಂಬೆನು ಹುಡುಗ ಬೇಕಾದಕ್ಕೋನ ಹೊಚ್ಚ ಬಾಯ್.
ಬೇಕು?
ನನಗೆದುರು ಮಾತಾಡ್ತೀಯ ನೀನು? ನನ್ನ ಪರಮ ಶಿಷ್ಯನನ್ನು ಅವಮಾನ ಮಾಡಿದ್ದೀಯ, ನೆಲಕ್ಕೆ ಹಾಕಿ ಗುಮ್ಮಿದ್ದೀಯ. ಅದಕ್ಕಾಗಿ ನಿನ್ನ ಮಗಳಿಗೆ ಯಾವರನ್ನು ಹುಡುಕಿ ಕೊಡಲಾರೆ.
ಯಾರವನು?
ಯಾಕೆ ಗೊತ್ತಿಲ್ಲವೇ? ಅವತ್ತು ಹುಣ್ಣಿಮೆ ದಿನ ಕೂಟವನ್ನು ಗುಡ್ಡಕ್ಕೆ ಬಡಿದು ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಸುರಸುಂದರಾಂಗ ಭೇಟಿಯಾಗಿದ್ದಿಲ್ಲವೇ? ಮೂರು ಫೂಟು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ಅವ ಕರೆ ಇಡ್ಲಿ ಬಾಡ್ಕೋ ಗಂಗ್ಯಾ.
ಅವಾಗ ಹಂಗೆ ಅಲ್ಲ, ನನ್ನ ಹತ್ತೊಂಬತ್ತನೇ ಅವತಾರ.
ನಿನಗೆ ಹತ್ತೊಂಬತ್ತು ಅವತಾರ ಇರ್ತವೇನು?
ಹ್ಮ್?
ನಿನಗಿರುವುದೇ ಹತ್ತು ಅವತಾರ.
ಅದು ದ್ವಾಪರ ಯುಗದಲ್ಲಿ.
ಮತ್ತಿದು
ಕಲಿಯುಗದಲ್ಲಿ ಒಂಬತ್ತು ಅವತಾರ ಜಾಸ್ತಿ ಮಾಡಿದ್ದೀನಿ.
ಇದ್ದರೂ ಇರಬಹುದು.
ನಿನಗೆ ನಾನು ಬೇಕಾದಲ್ಲಿ ಅವನ ಹತ್ರ ಹೋಗಿ ಕ್ಷಮೆ ಕೇಳಿದ್ರೆ ಮಾತ್ರ ನಿನಗೆ ನಿನ್ನ ಮಗಳಿಗೆ ವರ ಹುಡುಕಿ ಕೊಡುತ್ತೇನೆ.
ಆಗಲಿ ಕಿಸ್ತ.
ನಾನಿನ್ನು ಬರಲೇ?
ಎಲ್ಲಿಗೆ ಹೋಗ್ತಿ?
ಮುಂದಿನ ಮನೆಗೆ ಹೋಗ್ಬೇಕು.
ಬೇಡ, ಹಾಸಿಗೆ ಹಾಸಿನ ಎರಡು ತಾಸು ಮಕ್ಕೊಂಡವ್ರು ಹೋಗು.
ಯಾಕ? ಇಲ್ಲೇ ಚಿಂಗ್ ಚಿಂಗ್ ನಾರಕತ್ತವು. ಯಾವ ಕ್ಯಾಂಪಿಗೆ ಹೋಗದಾರೆ ಏನ್ ಸುದ್ದಿ ಅವರು. ನಾ ಇಲ್ಲಿ ಮುಕ್ಕೊಡಂಗಿಲ್ಲ.
ಮತ್ತೆ
ಏಳು ಫೂಟ್ ಸರ್ಪದ ಮೇಲೆ ಮಲಗಿಕೊಂಡು ರೂಢ.
ಎಲ್ಲಿಂದ ಅಂತ ಹಿಡ್ಕೊಂಬರ್ಲಿ ಏಳು ಪುಟ್ಟು ಸರ್ಪ?
ನಾ ಬೇಕಾದ್ರೆ ಹನ್ನೆರಡು ಫೂಟ್ ಹಿಡ್ಕೊಂಡ್ ಬರ್ಬೇಕು.
ಸದ್ಯಕ್ಕೆ ನಾನೇ ನಿನ್ನ ಸರ್ಪ.
ಹಾ,
ಆಕಾರದಲ್ಲಿ ಗುಲಾಬಿ ರಂಗಿದೆ.
ಇದು ಸಟ್ಟಾಗಲ್ಲ, ಇದು ಸಟ್ಟಾಗಲ್ಲ. ಹಾವು ಈ ನಮ್ಮನೆ ಒದ್ದಾಡಕತ್ರ ನಿದ್ದೆ ಹತ್ತತ್ತನ.
ನಾನು ಹೆಡೆಯಷ್ಟೇ ಆಡಿಸ್ತೀನಿ, ಇಲ್ಲಿ ಮಕ್ಕೋ.
ಅಲ್ಲಿ ಮುಕ್ಕೊಂಡ ಮ್ಯಾಗ ಏನೇನ್ ಆಡಿಸ್ತಿ ಯಾರಿಗೂ ಗೊತ್ತು? ನಾವ್ ಅಲ್ಲ.
ಬಿಡ್ರಿ, ನಾ ಏನ್ ಮಾಡ್ಲಿ?
ಸಾಮಿ ಸಾಮಿ,
ಏಯ್, ಒಬ್ಬಾಕ್ನ ಮಾತಾಡಕತ್ತಿಲ್ಲ ಅವ, ಏನಾಗೈತಿ ನಿನಗ?
ಏ ನೋಡಿಲ್ಲ,
ನನ್ನ ಕಿಸ್ತ ಬಂದಾನವ,
ನೋಡಿಲ್ಲ ಮೊದ್ಲ
ನನ್ನ ಕಿಸ್ತ ಖರೆ ಖರೇನೆ ಬಂದಾನವ.
ಕಷ್ಟ ಬರ್ತಾನಂದಿಲ್ಲ, ಎಲ್ಲದಾನ?
ನಾನು ಡೇಟ್ ತಗೊಂಡಿಲ್ಲ, ಅದಕ್ಕಾಗಿ ನಾನು ಅವಳಿಗೇನು ತೋರಿಸಲಾರೆ. ಏನು ಬೇಡ, ನಿನ್ನ ಮಗಳದಾಳ,
ಬಾಯ್ ಚೂರ್ ಬಾರ, ಮ್ಯಾಗಿನ್ ಬೇಡ ತಳಗಿಂದಾದ್ರೂ ಪಾದ
ದಯವಿಟ್ಟು ಕೌನ್ಸಿನಾಗಿಟ್ಟು ಬಡಿಬೇಡ, ಡೈರೆಕ್ಟ್ ಆಗಿ ಹೇಳು. ನೀನು ನನ್ನ ಬಗ್ಗೆ ಒಂದು ಹಾಡನ್ನು ಹಾಡು, ನಿನ್ನ ಮಗಳಿಗೆ ನಾನು ಬುಡಕಿಂದ ತೋರಿಸಿ ಹೋಗ್ಬಿಡ್ತೀನಿ.
ಹಳ್ಳ
ಹಾ.
ಏನ್ ಮಾಡಕತ್ತಿ?
ಶ್ರುತಿ ಹಿಡ್ಕೊಳಕತ್ತೀನಿ.
ಅದ ನಿಂದ ಒಬ್ಬಕಿಂದ ಐತಿ ದನಿ, ಮತ್ತೆ ಹಿಡ್ಕೋಕಿ ನೀನ್ ಹಿಡ್ಕೊಯ್.
ಸುತ್ತಮುತ್ತಲು ಸಂಜೆ ಗತ್ತಲು ಅತ್ತಮೆತ್ತಲು ಮೈಯ ಒತ್ತಲು ಅಲ್ಲಿ ಬಂತು ಸ್ವರ್ಗ. ಎಲ್ಲ ತೇಲಾಡುತ್ತ ಎಲ್ಲ ಓಲಾಡುತ್ತ ಕುಡಿಯೋಣ ನಲಿಯೋಣ ರಂಗೇರಿ. ಹು, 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 ಹು. ಏ ಮೇರಾ ದಿಲ್ ಪ್ಯಾರ್ ಕಾ ದೀವಾನಾ.
ಮುಗಿಲಿ ಮುಗಿಲಿ ಮುಗಿಲಿಂದ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಿ, ಮತ್ತೇನೈತಿ? ಏಯ್, ಎದಕ್ ಅಳಕತ್ತಿ? ಬೇರೆ ಡ್ಯಾನ್ಸ್ ಮಾಡು.
ನನ್ನ ಕಿಸ್ನ ಪಕ್ಕ ಕೇಳಿಕೊಂಡು ಹೋಗ್ಬೇಕು.
ನೀ ಮೆಕ್ಕೇನಿತ್ತಿ ಮತ್ ಪಾಪ ಅವ ಏನ್ ಮಾಡ್ಬೇಕ ಮತ್ತ? ಯಾರ್ ಕರಿತಾರ ಅಂತ ಕಾಯಕ್ ಹತ್ಬಿಟ್ಟಿ ನೀನು.
ಎಲ್ಲಿ ಹೋದ? ಅಲ್ಲಿ ಹೋದ ಹೋದ ಮಂಗ ಮಾಯವಾಗಿ ಹೋದ.
ಏ ಯಾಕೆ ಒದರ್ತಿ? ಹೊಯ್ಕೋತ್ ಹೋದವ. ಅವನ ಸೀರೆ ಕೊಡ್ತಿದ್ದ, ಅವನ ಬೀಚ್ ಕಳಿಸಿದೆಲ್ಲ ಯವ್ವ ನೀನ.
ನನ್ನ ಕಿಸ್ನ ಹೊಯ್ಕೊಂಡು ಹೋದನೆ.
ಆ
ಹೋಗೋದು ಹೋದ, ಒಂದು ಬಾರಿ ತೋರ್ಸೋಕ್ ಬರ್ದಿತ್ತ.
ಯವ್ವ ಎಲ್ಲ ಬರಬ್ಬರಿ ತೋರ್ಸೇ ಹೋದವ.
ಗ್ಯಾಪ್ನಾಗ ತೋರ್ಸೋದ್ನ?
ಏನ್ ಬಿಟ್ಟೆ ಒಂದೆಲ್ಲ ಬಿಚ್ಚೆ ಕಳಿಸಿದೆಲ್ಲ.
ಸರಿ, ಹಾಕಿದ್ದರೆ ಅವನನ್ನ ಮೀಟ್ ಮಾಡಿ ಡೇಟಿಂಗ್ ಮುಗಿಸಿಕೊಂಡು ಬರುತ್ತೀನಿ.
ಎಲ್ಲ ನೀನ ಮುಗಿಸ್ಕೊಂಡ್ ಬಂದ್ರ ನಾನು ಬದ್ನಿಕಾಯಿ ಉಳಿತಿದ ಅಲ್ಲಿ.
ಬದ್ನಿಕಾಯಿ ಅಲ್ಲವಾ, ಮದ್ವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತೀನಿ.
ಬ್ಯಾಡವಾ, ನಾಯಿ ಬೆನ್ನತ್ತಾವ.
ನನ್ಗ ನನ್ಗ ನನ್ಗ.
ಅದು ಕರೆ ಬಿಡು. ನಾಯಿ ನಿನಗ್ ಬೆನ್ ಹತ್ತಲ್ಲ, ನೀನ ಬರ್ಗೆಟ್ ನಾಯಿಗ್ ಬೆನ್ ಹತ್ತಿ. ಸತ್ತವ ಗಂಗೆ ಗೊತ್ತಾಯ್ತು ನನಗ. ಅವ ಯಾಕೆ ಈಗಿನ ಕೈ ತಡಿತಾನ್ರಿ? ಏನಾರ ಯಾಕ ಬಿಡ್ರಿ, ನಮ್ಮ ಕೆಲ್ಸ ಆಯ್ತಲ್ಲ ಅಷ್ಟ ಸಾಕು. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.